ನಮಸ್ಕಾರ ವಿದ್ಯಾರ್ಥಿಗಳೇ, ರಾಯಚೂರು ವಿಶ್ವವಿದ್ಯಾನಿಲಯ ಪ್ರಥಮ BA ಭಾಷೆ ಲ್ಯಾಂಗ್ವೇಜ್ ಕನ್ನಡಕ್ಕೆ ಶಾಂತರಸರ ಗಜಲ್ಗಳನ್ನು ಅಭ್ಯಾಸಕ್ಕಿಡಲಾಗಿದೆ. ಈಗ ನಾನು ಆ ಗಜಲ್ಗಳಲ್ಲಿ ಕೆಲವನ್ನು ಕುರಿತು ನಿಮ್ಮೊಂದಿಗೆ ಚರ್ಚೆ ಮಾಡಲಿದ್ದೇನೆ. ಗಜಲ್ ಮತ್ತು ಬಿಡಿದಿಪದಿ ಶಾಂತರಸರ ಈ ಕೃತಿಯಿಂದ ಆ 8 ಗಜಲ್ಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ನಾನು ಗಜಲ್ ಕುರಿತು ಈ ಹಿಂದಿನ ತರಗತಿಯಲ್ಲಿ ನಿಮಗೆ ಮಾಹಿತಿಯನ್ನು ನೀಡಿದ್ದೇನೆ. ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲ್ ನಮಸ್ತೆ ಕರ್ನಾಟಕದಲ್ಲಿ ಇದೆ, ಅದನ್ನು ನೀವು ನೋಡಬಹುದು. ಅಲ್ಲಿ ಗಜಲ್ ಕುರಿತು ಮಾಹಿತಿಯನ್ನು ನೀಡಿದ್ದೀನಿ. ಇಲ್ಲಿ ನಾನು ನೇರವಾಗಿ ಆ ಗಜಲ್ನ ಬಗ್ಗೆ ಚರ್ಚೆಯನ್ನು ಮಾಡ್ತೇನೆ. ನನ್ನ ಕೈಲಾದ ಮಟ್ಟಿಗೆ ವಿಶ್ಲೇಷಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಒಳಗಿನೊಳಗಿನ ಕುಟಿಲ ಕುತ್ಸಿತ ಕುಹಕ ಮತ್ಸರ ಕರಗಲಿಲ್ಲ. ಒಳಗಿನೊಳಗಿನ ಕುಟಿಲ ಕುತ್ಸಿತ ಕುಹಕ ಮತ್ಸರ ಕರಗಲಿಲ್ಲ. ಮುಚ್ಚಿ ಮುಸುಕಿದ ಕಷ್ಟ ಕಾರ್ಪಣ್ಯಗಳ ಜಲಧರ ಕರಗಲಿಲ್ಲ. ಮುಚ್ಚಿ ಮುಸುಕಿದ ಕಷ್ಟ ಕಾರ್ಪಣ್ಯಗಳ ಜಲಧರ ಕರಗಲಿಲ್ಲ. ಏಸೋ ವರ್ಷ ನಿನ್ನ ಸೌಧಕ್ಕೆ ನಾ ಬಯಸಿ ವರಲಿ ವರಲಿ ಬಂದೆ, ಮೆಟ್ಟಿಲ ಕಲ್ಲು ಸವೆದವು ನಿನ್ನ ಮನಸ್ಸು ಭವಹರ ಕರಗಲಿಲ್ಲ. ಗುಡಿಲ ಬಡವನ ಚಹದ ಕಪ್ಪಿನಲ್ಲಿ ಬರಿಯ ಡಿಕಾಕ್ಷನ್ನು ಮಾತ್ರ. ಗುಡಿಯ ಬಡವನ ಚಹದ ಕಪ್ಪಿನಲ್ಲಿ ಬರಿಯ ಡಿಕಾಕ್ಷನ್ನು ಮಾತ್ರ. ಮಹಡಿಯ ಶ್ರೀಮಂತನ ಕಪ್ಪಿನಲೊಮ್ಮೆಯೂ ಶರ್ಕರ ಕರಗಲಿಲ್ಲ. ತನು ಮನಗಳು ಸಾವಿರ ಸಾವಿರ ಸಲ ಬವಣೆಗಳನುಂಡರೂ, ತನು ಮನಗಳು ಸಾವಿರ ಸಾವಿರ ಸಲ ಬವಣೆಗಳನುಂಡರೂ, ತಪ್ಪಿಯೂ ತಾನೊಮ್ಮೆ ಹಠದ ಅಹಮಿಕೆ ಭೂಧರ ಕರಗಲಿಲ್ಲ. ತಪ್ಪಿಯೂ ತಾನೊಮ್ಮೆ ಹಠದ ಅಹಮಿಕೆ ಭೂಧರ ಕರಗಲಿಲ್ಲ. ಹಸಿವು ಸಾವು ಬರ ಭೂಕಂಪವು ಏನಾದರೂ ಓ ಅರಸ, ಅನೀತಿಯು ಕಪಟವು ಕ್ರೌರ್ಯವು ಆಳುವ ಧೂರ್ತರ ಕರಗಲಿಲ್ಲ. ಆಳುವ ಧೂರ್ತರ ಕರಗಲಿಲ್ಲ. ನೋಡಿ, ಗಜಲ್ ಅಂದ್ರೇ ಇದೊಂದು ರೀತಿ ಸಂಭಾಷಣೆಯಲ್ಲಿರ್ತಕ್ಕಂಥದ್ದು ಅನ್ನೋ ಅರ್ಥ ಕೂಡ ಇದೆ. ಪ್ರೇಮವನ್ನು ಅನುರಾಗವನ್ನು ವ್ಯಕ್ತಪಡಿಸುವ ರೀತಿ ಇರ್ತಕ್ಕಂಥದ್ದು ಅನ್ನೋ ಅರ್ಥ ಇದೆ. ಒಂದು ವಿಷಯವನ್ನು ಇದು ವ್ಯಕ್ತಪಡಿಸುವ ವಿಧಾನವೇ ತುಂಬ ಆಪ್ತವಾಗಿರ್ತದೆ ಕೇಳೋದಕ್ಕೆ.
ತುಂಬ ಆಹ್ಲಾದಕರವಾಗಿರ್ತದೆ. ಆದರೆ ವಿಷಯವನ್ನು ಕೇವಲ ಪ್ರೇಮವನ್ನಷ್ಟೇ ಇಟ್ಕೊಂಡು ಮಾತಾಡೋದು ಅಲ್ಲ, ಗಜಲ್ ಪ್ರೀತಿಯನ್ನು ವ್ಯಕ್ತಪಡಿಸೋದು ಅಷ್ಟೇ ಅಲ್ಲ, ಹಲವಾರು ವಿಚಾರಗಳನ್ನು ನಾವಿಲ್ಲಿ ತಗೊಂಡು ಗಜಲನ್ನು ಬರೀಬಹುದು ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳಿವೆ. ಅಂತಹ ಒಂದು ಗಜಲ್ ಇದು ಕೂಡ. ನೋಡಿ, ಇಲ್ಲಿ ಒಳಗಿನೊಳಗಿನ ಕುಟಿಲ ಕುತ್ಸಿತ ಕುಹಕ ಮತ್ಸರ ಕರಗಲಿಲ್ಲ, ಮುಚ್ಚಿ ಮುಸುಕಿದ ಕಷ್ಟ ಕಾರ್ಪಣ್ಯಗಳ ಜಲಧರ ಕರಗಲಿಲ್ಲ. ನಮ್ಮಲ್ಲಿ ನಾವು ಏನೆಲ್ಲ ಮಾಡ್ತೀವಿ, ಆದರೆ ನಮ್ಮಲ್ಲಿ ಒಳಗಡೆ ಇರ್ತಕ್ಕಂಥದ್ದು ಆ ಕುಟಿಲತೆ, ಆ ಕುತ್ಸಿತತೆ, ಕುಹಕ, ಮತ್ಸರ, ದ್ವೇಷ, ಅಸೂಯೆ ಇವುಗಳು ಕರಗಲಿಲ್ಲ. ಮುಚ್ಚಿ ಮುಸುಕಿದ ಕಷ್ಟ ಕಾರ್ಪಣ್ಯಗಳ ಜಲಧರ ಕರಗಲಿಲ್ಲ. ಜಲಧರ ಅಂದರೆ ಮೋಡ. ನಮ್ಮಲ್ಲಿ ಮುಚ್ಚಿ ಮುಸುಕಿರ್ತಕ್ಕಂತಹ ಈ ಕಷ್ಟ ಕಾರ್ಪಣ್ಯಗಳ ಮೋಡ ಕರಗಲಿಲ್ಲ. ನಮ್ಮಲ್ಲಿ ಮತ್ಸರ, ಕುಟಿಲತೆ, ಕುಹಕ ಯಾವುದೂ ಕಡಿಮೆಯಾಗಲಿಲ್ಲ. ಇದು ಮತ್ಲ ಅಂತ ಹೇಳಿ ಕರಿತೀವಿ. ಮೊದಲನೆಯ ಆ ದ್ವಿಪದಿ ಇದೆಯಲ್ಲ, ಇದು ಮತ್ಲ. ಇಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪಿಸಿ ಅದನ್ನು ಬೆಳೆಸ್ತಾ ಹೋಗ್ತಾರೆ. ಕೊನೆಗೆ ಕೊನೆಯ ಎರಡು ಸಾಲುಗಳಿದಾವಲ್ಲ ದ್ವಿಪದಿ, ಅದು ಮಕ್ತ ಅಂತ ಅಲ್ಲಿಗೆ ಮುಕ್ತಾಯವಾಗ್ತದೆ. ಇಲ್ಲಿ ನೋಡಿ ಒಂದು ವಿಷಯವನ್ನು, ನಮ್ಮಲ್ಲಿ ಕುಟಿಲತೆ, ಕುತ್ಸಿತತೆ, ಕುಹಕ, ಮತ್ಸರ ಕರಗಲಿಲ್ಲ ಮತ್ತು ಕಷ್ಟ ಕಾರ್ಪಣ್ಯಗಳ ಜಲಧರ ಕರಗಲಿಲ್ಲ. ಜಲಧರ ಅಂದರೆ ಮೋಡ, ನಮ್ಮನ್ನು ಮುಸುಕಿದೆ ಆ ಕಷ್ಟ ಕಾರ್ಪಣ್ಯಗಳ ಮೋಡ, ಅದು ಕರಗಲಿಲ್ಲ ಅನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಎಸೋ ವರ್ಷ ನಿನ್ನ ಸೌಧಕ್ಕೆ ನಾ ಬಯಸಿ ವರಲಿ ವರಲಿ ಬಂದೆ. ಎಷ್ಟೋ ವರ್ಷ, ಎಷ್ಟೋ ವರ್ಷ ನಿನ್ನ ಸೌಧಕ್ಕೆ, ನಿನ್ನ ಗುಡಿಗೆ, ನೀನಿರುವ ಸ್ಥಳಕ್ಕೆ ನಾನು ಬಯಸಿ ವರಲಿ ವರಲಿ ನಿನ್ನ ಹೆಸರನ್ನು ಸ್ಮರಣೆ ಮಾಡ್ತಾ ಕೂಗುತ್ತಾ ಬಂದೆ. ಕೆಲವು ದೇವಾಲಯಗಳಿಗೆ ಹೋಗುವಾಗ ನಾವು ಕೂಗಾಡ್ತಾ ಆ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ನಡೀತೀವಿ. ಮೊದಲು ಹಾಗೆಯೇ ಜನ ನಡ್ಕೊಂಡೇ ದೇವಾಲಯಗಳಿಗೆ ಹೋಗೋರು, ಹೋಗುವಾಗ ದೇವರ ನಾಮಸ್ಮರಣೆಯನ್ನು ಮಾಡ್ಕೊಳ್ತಾ ಹೋಗ್ತಾಯಿದ್ರು. ಈಗಲೂ ಕೆಲವು ಕಡೆ ನಾವು ಭಕ್ತರ ಹಾಗೆ ಕಾಲ್ನಡಿಗೆಯಲ್ಲಿ ಹೋಗೋದನ್ನು ಕಾಣ್ತೇವೆ. ನಿನ್ನ ಸೌಧಕ್ಕೆ ನಾ ವರಲಿ ವರಲಿ ಬಂದೆ, ಕೂಗಾಡ್ತಾ ನಿನ್ನ ಹೆಸರನ್ನು ಬಂದೆ, ಮೆಟ್ಟಿಲ ಕಲ್ಲು ಸವೆದುವು, ನಿನ್ನ ಮನಸ್ಸು ಭವಹರ ಕರಗಲಿಲ್ಲ. ಮೆಟ್ಟಿಲ ಕಲ್ಲೇ ಸೌದು ಹೋಗ್ಬಿಟ್ವು. ನಾನು ನಡೆದು ನಡೆದು ಭವಹರ ಭವಹರ ನಿನ್ನ ಮನಸ್ಸು ಕರಗಲಿಲ್ಲ. ಭವಹರ ನೋಡಿ, ಭವ ಅಂದರೆ ಈ ಜನ್ಮಗಳು, ಜನ್ಮಾಂತರ, ಭವಾವಳಿ ಅಂತ ಕರಿತೀವಿ ಜನ್ಮಾಂತರವನ್ನು. ಈ ಭವಹರ, ಈ ಜನ್ಮಗಳಿಂದ ನಮಗೆ ಮುಕ್ತಿಯನ್ನು ಕೊಡ್ತಕ್ಕಂಥವನೇ ನಿನ್ನ ಮನಸ್ಸು ಮಾತ್ರ ಕರಗಲಿಲ್ಲ ಅಂದರೆ ದೇವರೇ ನಿನ್ನ ಮನಸ್ಸು ಕರಗಲೇ ಇಲ್ಲಲ್ಲ. ಗುಡಿಲ ಬಡವನ ಚಹದ ಕಪ್ಪಿನಲ್ಲಿ ಬರಿಯ ಡಿಕಾಕ್ಷನ್ನು ಮಾತ್ರ. ಡಿಕಾಕ್ಷನ್ನು ನಾವು ಕುಡಿದಿದ್ದೀವಿ ಚಿಕ್ಕವರಾಗಿದ್ದಾಗ. ನಮ್ಮ ತಾಯಿ ನಮಗೆ ಡಿಕಾಕ್ಷನನ್ನು ಕೊಡ್ತಾ ಇದ್ರು. ವಿದ್ಯಾರ್ಥಿಗಳೇ, ಹಾಲಿಲ್ಲದೆ ಬೆಲ್ಲ ಅಥವಾ ಸಕ್ಕರೆ ಹಾಕಿ, ನೀರು ಮತ್ತು ಟೀ ಪುಡಿ, ಚಾ ಪುಡಿ ಇಷ್ಟಾಕಿ ಅದನ್ನು ಕುದಿಸಿ ಡಿಕಾಕ್ಷನನ್ನು ತಯಾರಿಸ್ತಾರೆ. ಡಿಕಾಕ್ಷನ್ಗೆ ಹಾಲಿರಲ್ಲ. ನಮ್ಮ ಮನೆಗಳಲ್ಲಿ ಆಗ ಡಿಕಾಕ್ಷನ್ ಮಾಡ್ತಾಯಿದ್ರು. ನಮ್ಮ ಅಜ್ಜ ಅಜ್ಜಿ ಹೊಲಗಳಲ್ಲಿ ಹಾಲು ಸಿಗ್ತಾ ಇರಲಿಲ್ಲ, ಅವ್ರು ಡಿಕಾಕ್ಷನ್ ಮಾಡ್ಕೊಂಡು ಕುಡಿತಾಯಿದ್ರು. ಆದರೆ ಭಾಳಷ್ಟು ಬಡವರ ಮನೆಗಳಲ್ಲಿ ಆಗ ಡಿಕಾಕ್ಷನ್ನೇ ಇದ್ದದ್ದು. ಈಗಲೂ ಕೂಡ ಕೆಲವು ಮನೆಯಲ್ಲಿ ಡಿಕಾಕ್ಷನ್ ಮಾಡೋದುಂಟು ಬಡವರ ಮನೆಗಳಲ್ಲಿ. ಗುಡಿಲ ಬಡವನ ಚಹದ ಕಪ್ಪಿನಲ್ಲಿ ಬರಿಯ ಡಿಕಾಕ್ಷನ್ನು ಮಾತ್ರ, ಮಹಡಿಯ ಶ್ರೀಮಂತನ ಕಪ್ಪಿನಲ್ಲೊಮ್ಮೆಯೂ ಶರ್ಕರ ಕರಗಲಿಲ್ಲ. ಈಗ ಅದಕ್ಕೆ ಎಲ್ಲ ಶ್ರೀಮಂತರಿಗೂ ಶುಗರ್. ಯಾಕೆಂದರೆ ಅಷ್ಟೊಂದು ಸಕ್ಕರೆ ತಿಂದಿದ್ದಾರೆ ಅನ್ನೋದ್ರಿಂದನೇ ಶುಗರ್ ಬಂದಿದೆ ಅನ್ನೋದಿಲ್ಲ. ಆದರೆ ಈಗ ಅವರು ಶುಗರ್ ತಿನ್ನದ ಹಾಗಾಗಿದೆ ಶ್ರೀಮಂತರೆಲ್ಲ. ವಿಚಿತ್ರ, ಬಡವರಿಗೂ ಕಾಯಿಲೆಗಳು ಬರ್ತಾ ಇದ್ದಾವೆ. ಮೊದಲು ಇದು ಶ್ರೀಮಂತರ ಕಾಯಿಲೆ ಅಂತಲೇ ಹೆಸರನ್ನು ಪಡ್ಕೊಂಡಿತ್ತು. ಈಗ ನಾವು ತಿನ್ನುವ ಆಹಾರದಿಂದ ಇದು ಎಲ್ರಿಗೂ ಬರ್ತಾ ಇದೆ. ಹಾಗಾಗಿ ಶುಗರ್ ಇರುವಂಥವ್ರು ಅನ್ಯಥಾ ಭಾವಿಸೋದು ಬೇಡ. ಅದು ಶುಗರ್ ಅಂದ ತಕ್ಷಣ ನಮಗೆ ಅದು ಶ್ರೀಮಂತರ ಕಾಯಿಲೆ ಅನ್ನುವಂಥದ್ದು ಮನಸ್ಸಿಗೆ ಬರೋದ್ರಿಂದ ಆ ರೀತಿಯಾಗಿ ಹೇಳಬೇಕಾಯಿತು. ಇಲ್ಲೂ ಕೂಡ ಶಾಂತರಸರು ಹಾಗೆ ಬರೆಯುವಾಗ ಅವ್ರ ಮನಸ್ಸಿನಲ್ಲೂ ಆ ಥರ ಅನಿಸಿರಬೇಕು. ಗುಡಿಯ ಬಡವನ ಚಹದ ಕಪ್ಪಿನಲ್ಲಿ ಬರಿಯ ಡಿಕಾಕ್ಷನ್ನು ಮಾತ್ರ. ಆದರೆ ಮಹಡಿಯ ಶ್ರೀಮಂತನ ಕಪ್ಪಿನಲ್ಲೊಮ್ಮೆಯೂ ಶರ್ಕರ ಈಗಲೂ ಬಡವರ ಮನೆ ಚಹಾಗಳಲ್ಲಿ ಹಾಲಿನ ಅಂಶ ಕಡಿಮೆನೇ ಇರ್ತದೆ. ಸ್ವಲ್ಪ ಹಾಲಾಕಿ ಅದಕ್ಕೆ ಹೆಚ್ಚು ನೀರಾಕಿ ಅವರು ಟೀಯನ್ನು ಮಾಡ್ತಾರೆ.
ಇನ್ನು ಶ್ರೀಮಂತರ ಮನೆಗಳಲ್ಲಿ ನೋಡಿ, ಬರೀ ಹಾಲೇ ಇರ್ತದೆ ನೋಡಿ, ಅದು ಟೇಸ್ಟ್ ಅಲ್ಲ. ಹಾಲೇ ಹೆಚ್ಚಿಗೆ ಹಾಕಿ ಮಂದವಾದ ಹಾಲಲ್ಲಿ ಚಹಾ ಮಾಡಿದ್ರೆ ಅದು ಅಲ್ಲ. ಯಾಕೆಂದರೆ ನನಗೆ ಟೀ ಅನ್ನೋದು ತುಂಬ ಇಷ್ಟ, ಹೆಚ್ಚು ಟೀಯನ್ನು ಕುಡಿತೇನೆ, ಅದು ತುಂಬ ಚೆನ್ನಾಗಿರಬೇಕು. ಹಾಲು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಕಡಿಮೆ ಆದರೂ ಟೇಸ್ಟ್ ಇರಲ್ಲ. ಮತ್ತು ಡಿಕಾಕ್ಷನ್ನು ಕೂಡ ಅದ್ರ ಮಜಾನೇ ಬೇರೆ. ಆಗಾಗ ನಾನು ಡಿಕಾಕ್ಷನ್ನು ಕೂಡ ಕುಡಿತೇನೆ. ಗುಡಿಲ ನೋಡಿ, ಗುಡಿಲ ಅಂದರೆ ಗುಡಿಸಲಿನ ಅಂತ. ಗುಡಿಸಲು ಅಂದರೆ ಈ ಗರಿಯಿಂದ ಮಾಡಿರ್ತಕ್ಕಂಥ ಮನೆ. ಭಾಳಷ್ಟು ಮನೆಗಳು ಹಾಗೆ ಇರ್ತಾಯಿದ್ವು. ಈಗ ಆ ಗರಿಯ ಮನೆಗಳು ನಮ್ಮಲ್ಲಿ ಕಡಿಮೆ ಆಗ್ತಾ ಇದ್ದಾವೆ. ಬಡವರು ಅಂದ ತಕ್ಷಣ ಆ ಗುಡಿಸಲಲ್ಲಿ ಇರ್ತಾಯಿದ್ರು ಅನ್ನೋದೊಂದು ಕಲ್ಪನೆ. ಆ ಗುಡಿಸಲಿನ ಬಡವನ ಚಹದ ಕಪ್ಪಿನಲ್ಲಿ ಬರಿಯ ಡಿಕಾಕ್ಷನ್ನು ಮಾತ್ರ, ಮಹಡಿಯ ಶ್ರೀಮಂತನ ಕಪ್ಪಿನಲ್ಲೊಮ್ಮೆಯೂ ಶರ್ಕರ ಕರಗಲಿಲ್ಲ. ನೋಡಿ, ಬಡವ ಮತ್ತು ಶ್ರೀಮಂತನ ನಡುವೆ ಇರುವ ಅಂತರ ಹೇಗಿದೆ ಅನ್ನೋದನ್ನು ಒಂದು ರೂಪಕ ಬಳಸಿ ಇಲ್ಲಿ ಹೇಳಲಾಗಿದೆ. ತನುಮನಗಳು ಸಾವಿರ ಸಾವಿರ ಸಲ ಬವಣೆಗಳನ್ನುಂಡರೂ ತಪ್ಪಿಯೂ ತಾನೊಮ್ಮೆ ಹಠದ ಅಹಮಿಕೆ ಭೂದರ ಕರಗಲಿಲ್ಲ. ಕರಗಲಿಲ್ಲ ಕರಗಲಿಲ್ಲ ಅಂತ ಬರುತ್ತಲ್ಲ, ಅದನ್ನೆಲ್ಲ ಕಾಫಿ ಅಂತ ಹೇಳಿ ಕರಿತೀವಿ, ಪ್ರಾಸ. ತನುಮನಗಳು ಸಾವಿರ ಸಾವಿರ ಸಲ ಭವನೆಗಳನ್ನುಂಡರು ತಪ್ಪಿಯೂ ತಾನೊಮ್ಮೆ ಹಠದ ಅಹಮಿಕೆ ಭೂದರ ಕರಗಲಿಲ್ಲ. ನಮ್ಗೆ ಹಠ ಎಷ್ಟಿರುತ್ತೆ ಅಂದರೆ ಅದರ ಭೂದರ, ಭೂದರ ಅಂದರೆ ಪರ್ವತ, ಬೆಟ್ಟ. ಆ ಹಠದ ಅಹಮ್ಮಿನ ಪರ್ವತ ಕರಗಲಿಲ್ಲ, ಕರಗಲಿಲ್ಲ. ಎಷ್ಟು ಕಷ್ಟಗಳು ಬಂದರು ತನುಮನಗಳು ಸಾವಿರ ಸಾವಿರ ಸಲ ನೋವುಂಡ್ರೂ ಕೂಡ ನಮ್ಮಲ್ಲಿ ಅಹಂ ಅನ್ನೋದು ಹಂಗೆ. ಅಹಂ ಒಳ್ಳೆಯದಲ್ಲ. ಹಠ ಒಳ್ಳೆಯದಕ್ಕೆ ಹಠ ಓಕೆ, ಆದರೆ ಎಲ್ಲದಕ್ಕೂ ಹಠವನ್ನು ಮಾಡ್ತಾ ನಾನೇ ಶ್ರೇಷ್ಠ, ನಾನು ಹೇಳಿದ್ದೆ ಸರಿ ಅನ್ನೋದು ಇದೆಯಲ್ಲ, ಅದು ಮನುಷ್ಯನನ್ನು ಕೊಲ್ತದೆ. ನಾವು ಎಲ್ಲರನ್ನು ಕೇಳಿ ಅನಂತರ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ ಇದೆ. ಅದು ನಂದೇ ಸರಿ ಅನ್ನೋದಲ್ಲ. ಆ ಅಹಂ ನಮ್ಮಲ್ಲಿರೋವರೆಗೂ ನಾವು ಉದ್ಧಾರ ಆಗುವುದಿಲ್ಲ. ಆ ಅಹಮ್ಮು, ಆ ಅಹಮ್ಮಿನ ಭೂದರ, ಆ ಅಹಮ್ಮಿನ ಪರ್ವತ ನಮ್ಮಲ್ಲಿ ಕರಗಲೇ ಇಲ್ಲ. ಎಷ್ಟೋ ವರ್ಷ ನಿನ್ನ ಸೌಧಕ್ಕೆ ಒರಲಿ ಒರಲಿ ಬಂದೆ, ನನ್ನಲ್ಲಿ ಏನೂ ಬದಲಾವಣೆ ಕಾಣ್ತಾ ಇಲ್ಲ.
ಹಸಿವು, ಸಾವು, ಬರ, ಭೂಕಂಪ. ಹಸಿವು, ಸಾವು, ಬರ, ಭೂಕಂಪ ಏನಾದರೂ ಓ ಅರಸ, ಅನೀತಿಯು ಕಪಟವು ಕ್ರೌರ್ಯವು ಆಳುವ ಧೂರ್ತರ ಕರಗಲಿಲ್ಲ. ನೋಡಿ, ನಮಗೆ ಎಷ್ಟೆಲ್ಲ ನೋವುಗಳು ಇರ್ತವೆ, ಕಷ್ಟಗಳು ಬರ್ತವೆ, ಆದರೂ ಈ ಆಳುವ ಧೂರ್ತರ ಕ್ರೌರ್ಯ, ಕಪಟ, ಅನೀತಿ ಕರಗಲೇ ಇಲ್ಲ. ಈಗಲೂ ನಾವು ನೋಡ್ತೀವಿ ಅವ್ರ ಕಪಟ, ಅವ್ರ ಕುತ್ಸಿಕತೆ, ಅವ್ರ ಕುಹಕ. ಆಳುವ ದೊರೆಗಳ ಈ ಕ್ರೌರ್ಯ ಯಾವಾಗ ಕರಗುತ್ತೆ? ನೋಡಿ, ಸಾವು ಬರ್ತದೆ ಅಂತ ಗೊತ್ತು, ಭೂಕಂಪ ಆಗುತ್ತೆ, ಬರಗಾಲ ಬರುತ್ತೆ, ಹಸಿವು, ಇವೆಲ್ಲ ಆದರೂ ಕೂಡ ಈ ಆಳುವ ದೊರೆಗಳು ಎಂಥ ಸಂದರ್ಭದಲ್ಲೂ ಇವರು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ನೋಡ್ತಾರೆ. ಕೋವಿಡ್ ಸಂದರ್ಭದಲ್ಲೂ ರಾಜಕಾರಣಿಗಳು ತಮ್ಮ ರಾಜಕೀಯ ಲಾಭವನ್ನು ನೋಡ್ತಾರೆ. ಒಂದು ಜಾತ್ರೆ ಉತ್ಸವದಲ್ಲೂ ನೋಡ್ತಾರೆ, ಹಾಗೆ ಸಾವಿನ ಮನೆಯಲ್ಲೂ ರಾಜಕಾರಣ ಮಾಡ್ತಾರೆ. ಇದನ್ನು ಕುರಿತು ನಿಜವಾಗಲೂ ಶಾಂತರಸರು ಅದ್ಭುತವಾಗಿ ಹೇಳಿದ್ದಾರೆ. ನೋಡಿ, ಈ ಗಜಲ್ನಲ್ಲಿ ನಾವು ಗಜಲ್ನ ಲಕ್ಷಣಗಳನ್ನು ಭಾಳ ಚೆನ್ನಾಗಿ ಗುರುತಿಸ್ತಾ ಹೋಗಬಹುದು. ನಿಜವಾಗಲೂ ಅತ್ಯುತ್ತಮವಾದ ಗಜಲ್. ವಿದ್ಯಾರ್ಥಿಗಳೇ, ಮುಂದಿನ ಒಂದು ಗಜಲನ್ನು ನೋಡೋಣ. ನೋಡಿ, ಸತ್ತರೂ ಬರಲಿಲ್ಲ. ಇದೇ ರೀತಿ ರಾಯಚೂರು ವಿಶ್ವವಿದ್ಯಾಲಯದವರು ಆ ಹೆಸರನ್ನು ಇಟ್ಟು ಸತ್ತರೂ ಬರಲಿಲ್ಲ ಫಲವೇನು, ಕೇಳಿದರೆ ಬಿಡು ಬದುಕು ಅರ್ಥವಾಗಿಲ್ಲ, ಪ್ರೇಮ ಸಾಯುವುದೇನು ಛೀ ಅಲ್ಲತೆಗೆ, ಸಾವು ಸಹ ನಿಜಕ್ಕೂ ಅರ್ಥವಾಗಿಲ್ಲ, ಪ್ರೇಮ ಸಾಯುವುದೇನು ಛೀ ಅಲ್ಲತೆಗೆ, ಸಾವು ಸಹ ನಿಜಕ್ಕೂ ಅರ್ಥವಾಗಿಲ್ಲ. ನಾಶವಾಗುವುದು ಎಲ್ಲ, ಯಾವುದಕ್ಕೂ ಶಾಶ್ವತ ಪಟ್ಟವಿಲ್ಲ ಇಲ್ಲಿ. ನಾಶವಾಗುವುದು ಎಲ್ಲ, ಯಾವುದಕ್ಕೂ ಶಾಶ್ವತ ಪಟ್ಟವಿಲ್ಲ ಇಲ್ಲಿ ಎಂಬ ಈ ವೇದಾಂತ ಭಾವವಳಿಸಲು ನಿಮಿಷದ ದೋಷವೇ ಸಾಕು. ಎಂಬ ಈ ವೇದಾಂತದ ಭಾವವಳಿಸಲು ನಿಮಿಷದ ದೋಷವೇ ಸಾಕು. ಅರ್ಥವಾಗಿಲ್ಲ.
ವ್ಯಾಪಿಸುವುದು ತಿರೆಬಾನು ಸಕಲ ವಿಶ್ವಗಳ ಒಂದಿನಿತೂ ಸ್ಥಳ ಬಿಡದೆ ಸಾವು. ವ್ಯಾಪಿಸುವುದು ತಿರೆಬಾನು ಸಕಲ ವಿಶ್ವಗಳ ಒಂದಿನಿತೂ ಸ್ಥಳ ಬಿಡದೆ ಸಾವು. ಅದರ ಉಸಿರಾಟ ಆಹಾರಕ್ಕೆಲ್ಲ ಜೀವಗಳೇ ಬೇಕು. ಅದರ ಉಸಿರಾಟ ಆಹಾರಕ್ಕೆಲ್ಲ ಜೀವಗಳೇ ಬೇಕು. ಅರ್ಥವಾಗಿಲ್ಲ. ಅದು ಇದು ಅವರಿವರು ಅರಿಯದೆಯೇ ಪ್ರೇಮವನು ಕಂಗೆಟ್ಟು ಹೆಸರಳಿಸಿ ಹೋದರು. ಅದು ಇದು ಅವರಿವರು ಅರಿಯದೆಯೇ ಪ್ರೇಮವನು ಕಂಗೆಟ್ಟು ಹೆಸರಳಿಸಿ ಹೋದರು. ಕಡು ವಿರಹಿ ಎದೆಯಲಿ ಕಮ್ಮಗೆ ಹರಡಿದೆಯದರ ಚೆಂಬೆಳಕು. ಕಡು ವಿರಹಿ ಎದೆಯಲಿ ಕಮ್ಮಗೆ ಹರಡಿದೆಯದರ ಚೆಂಬೆಳಕು. ಅರ್ಥವಾಗಿಲ್ಲ. ಕಣ್ಣು ಮನ ನಮ್ಮವಾಗದೆ ಅರಸ, ಕಣ್ಣು ಮನ ನಮ್ಮವಾಗದೆ ಅರಸ, ನಮ್ಮವಾದವು ದುಃಖ ದುಮ್ಮಾನ ದುರಿತ ವ್ಯರ್ಥ. ನಿಂದಿಸಿ ಹೊಗಳಿ ಹಾಳಾದರೂ ಒಳಗಿರುವ ಕೊಳಕು ಅರ್ಥವಾಗಿಲ್ಲ. ಒಳಗಿರುವ ಕೊಳಕು ಅರ್ಥವಾಗಿಲ್ಲ. ಸತ್ತರೂ ಬರಲಿಲ್ಲ ಫಲವೇನು? ಸತ್ತರೂ ಬರಲಿಲ್ಲ ಫಲವೇನು? ಕೇಳಿದರೆ ಬಿಡು, ಬದುಕು ಅರ್ಥವಾಗಿಲ್ಲ. ಪ್ರೇಮ ಸಾಯುವುದೇನು? ಛೀ, ಅಲ್ಲತೆಗೆ ಸಾವು ಸಹ ನಿಜಕ್ಕೂ ಅರ್ಥವಾಗಿಲ್ಲ. ಸತ್ತರೂ ಬರಲಿಲ್ಲ ಫಲವೇನು? ನೋಡಿ, ಯಾರು ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಇತ್ತೀಚೆಗೆ, ಸತ್ರು ಅಂದರೂ ಬರೋ ಜನ ಇಲ್ಲ. ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಅಲ್ರಿ, ಸತ್ತ ಮೇಲಾದರೂ ನಾವು ನೋಡಕ್ಕೆ ಹೋಗದೇ ಇರುವಂತಹ ಪರಿಸ್ಥಿತಿಯಲ್ಲಿದ್ದೀವಿ. ಅಂದರೆ ಏನು? ಮಾನವೀಯತೆಯನ್ನು ಬಿಡ್ತಾ ಇದ್ದೀವಿ ಅಂತ. ಭಾಳಷ್ಟು ಕಡೆ ಅವನಿಂತವನ್ರಿ, ಅವನು ಸತ್ರು ನೋಡಕ್ಕೆ ಬಂದಿಲ್ಲ. ಅಂದರೆ ಸಂಬಂಧಿಕರು ಸತ್ರು, ಕೆಲವರು ವಿದೇಶಗಳಲ್ಲಿರೋ ಮಕ್ಕಳು ತಮ್ಮ ತಂದೆ ತಾಯಿ ಸತ್ರು ಬರದೇ ಇರುವಂತಹದ್ದು ಭಾಳ ಖೇದಕರ. ಸತ್ತರೂ ಬರಲಿಲ್ಲ ಫಲವೇನು? ಕೇಳಿದರೆ ಬಿಡು, ಬದುಕು ಅರ್ಥವಾಗಿಲ್ಲ. ಯಾವನಿಗೆ ಬದುಕು ಅರ್ಥ ಆಗುತ್ತೆ ಅವನು ನಿಜಕ್ಕೂ ಕೂಡ ಸಾವಿಗೆ ಸ್ಪಂದಿಸ್ತಾನೆ. ಎಲ್ಲೋ ಯಾರೋ ಮನೆಯಲ್ಲಿ ಸಾವಾಯಿತು ಅಂದರೆ ಅಲ್ಲಿಗೂ ಹೋಗ್ತಾನೆ. ಸತ್ತವ ಅವನು ಯಾರೇ ಆದರೂ ಅವನು ನಮ್ಮ ಬಂಧು ಆಗ್ತಾನೆ.
ಎಲ್ಲೇ ಆದರೂ ಅಷ್ಟೇ. ಪ್ರೇಮ ಸಾಯುವುದೇನು ಛೀ ಅಲ್ಲತೆಗೆ, ಸಾವು ಸಹ ನಿಜಕ್ಕೂ ಅರ್ಥವಾಗಿ. ಹಾಗೆ ಪ್ರೇಮಕ್ಕೆ ಬರ್ತಾರೋ ನೋಡಿ, ಎಷ್ಟು ಅರ್ಥಗಳು ನಮಗೆ ಇಲ್ಲಿ ಭಿನ್ನವಾಗಿ ಗೋಚರಿಸ್ತವೆ. ಸತ್ರೂ ಬರಲಿಲ್ಲ, ಮತ್ತೆ ಪ್ರೇಮ ಸಾಯುವುದೇನು ಛೀ ಅಲ್ಲತೆಗೆ. ಅಂದರೆ ಇಲ್ಲಿ ಪ್ರೇಮಿ ಸತ್ತರೂ ಪ್ರೇಮ ಸಾಯಲ್ಲ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತಾರೆ. ಎಲ್ಲವೂ ಅರ್ಥವಾಯಿತೆಂದು ಹೇಳದಿರೋ ಕವಿತೆಗೆ ಸ್ಪಷ್ಟತೆಯೂ ಒಂದು ಚೆಲುವು. ಕೆ.ಎಸ್. ನರಸಿಂಹಸ್ವಾಮಿಯವರು ಹೇಳಿರೋ ಮಾತು. ಹಾಗೆಯೇ ನಾನು ಈ ಗಜಲ್ನ ಎಲ್ಲ ಅರ್ಥಗಳನ್ನು ಹೇಳ್ತೀನಿ ಅಂತ ಭಾವಿಸ್ಬೇಡಿ, ಹೇಳೋಕ್ಕಾಗೋದೂ ಇಲ್ಲ. ಅದು ಅದರ ಚೆಲುವೂ ಕೂಡ. ಪ್ರೇಮ ಸಾಯುವುದೇನು ಛೀ ಅಲ್ಲತೆಗೆ, ಸಾವು ಸಹ ನಿಜಕ್ಕೂ ಅರ್ಥವಾಗಿಲ್ಲ, ಸಾವು ಅರ್ಥವಾಗಿಲ್ಲ, ಹಾಗೆ ಪ್ರೇಮನೂ ಅರ್ಥವಾಗಿಲ್ಲ, ಅರ್ಥ ಆಗಲ್ಲ. ಸಾವು ಯಾರಿಗೆ ಅರ್ಥ ಆಗುತ್ತೋ ಅವರು ಬದುಕಿರಲ್ಲ. ಯಾಕೆ? ಸಾವು ಬಂದರೆ ತಾನೇ ಅದು ಅನುಭವ ಆದರೆ ತಾನೇ ಅರ್ಥ ಆಗ. ಅದರ ಅನುಭವ ಆದರೂ ಯಾರೂ ಇಲ್ಲ, ಅನುಭವ ಆದ ತಕ್ಷಣ ಅವ್ರು ಹೋಗಿರ್ತಾರೆ. ಹಾಗೆ ಪ್ರೇಮ ಕೂಡ ನಾಶವಾಗುವುದು ಎಲ್ಲ, ಯಾವುದಕ್ಕೂ ಶಾಶ್ವತ ಪಟ್ಟವಿಲ್ಲ. ಎಲ್ಲವೂ ನಾಶ ಆಗುತ್ತೆ, ಯಾವುದು ಶಾಶ್ವತ ಹೇಳಿ ನೋಡಿ. ಪ್ರೇಮ ಯಾವುದು ಶಾಶ್ವತ? ನಾನು, ನೀವು, ಮನೆ, ಊರು, ದೇಶ, ಯಾವುದು ಶಾಶ್ವತ ಇಲ್ಲ ಅನ್ನುವಂತಹ ಈ ಮಾತಿಗೆ ಇಲ್ಲಿ ಎಂಬ ಈ ವೇದಾಂತದ ಮಾತಿಗೆ ವೇದಾಂತ ಭಾವವಳಿಸಲು ನಿಮಿಷದ ತೋಷವೇ ಸಾಕು. ಅರ್ಥವಾಗಿ ಇವೆಲ್ಲ ಇವ್ಯಾವುದು ಶಾಶ್ವತ ಅಲ್ಲ ಅನ್ನೋದಕ್ಕೆ ಇದೊಂದು ವೇದಾಂತ ಇದು. ಈ ಭೂಮಿಯ ಮೇಲೆ, ಈ ಜಗತ್ತಿನಲ್ಲಿ ಯಾರೂ ಶಾಶ್ವತರಲ್ಲ ಅನ್ನೋ ವೇದಾಂತ. ಹೌದು, ಈ ಭಾವನೆ ನಮ್ಮಲ್ಲಿರ್ತದೆ. ಆದರೆ ಈ ಭಾವನೆಯನ್ನು ಅಳಿಸೋದಕ್ಕೆ ನಿಮಿಷದ ತೋಷವೇ ಸಾಕು. ತೋಷ, ಸಂತೋಷ, ಆನಂದ. ಈ ಒಂದು ನಿಮಿಷದ ಆನಂದ, ಒಂದು ನಿಮಿಷ ಸಂತೋಷನೇ ಸಾಕು. ಈ ಭಾವ ಅಳಿಸ್ಬಿಡುತ್ತೆ. ಈ ಭಾವ, ಈ ಸ್ಥಿತಿ ಆ ವೇದಾಂತ ಅವೆಲ್ಲ ಅಳಿಸೋಗ್ಬಿಡ್ತವೆ ಒಂದು ನಿಮಿಷ ಸಂತೋಷ. ವ್ಯಾಪಿಸುವುದು ತಿರೆಬಾನು ಸಕಲ ವಿಶ್ವಗಳ ಒಂದಿನಿತೂ ಸ್ಥಳ ಬಿಡದೆ ಸಾವು. ಸಾವನದೆಲ್ಲ ಕಡೆ ವ್ಯಾಪಿಸ್ಬಿಟ್ಟಿದೆ. ಈ ತಿರೆಯಲ್ಲಿ, ಈ ಭೂಮಿ ತಿರೆ, ಬಾನು ಬಾನು ಮೇಲೆ ಆಕಾಶ, ಎಲ್ಲ ಕಡೆನೂ ಕೂಡ ಈ ಸಾವು ಅನ್ನೋದು ಆವರಿಸ್ಬಿಟ್ಟಿದೆ. ಅದರ ಉಸಿರಾಟ ಆಹಾರಕ್ಕೆಲ್ಲ ಜೀವಗಳೇ ಬೇಕು. ಅರ್ಥವಾಗಿಲ್ಲ ನೋಡಿ. ಸಾವಿನ ಉಸಿರಾಟಕ್ಕೆ, ಸಾವಿನ ಆಹಾರಕ್ಕೆ, ಊಟಕ್ಕೆ ಏನು ಬೇಕು? ಏನು ಬೇಕು? ಜೀವಗಳು. ಸಾವಿನ ಆಹಾರ, ಅದರ ಉಸಿರಾಟ ಯಾವುದು ಅಂದರೆ ಜೀವ. ಅದು ಜೀವವನ್ನು ತಿಂದು ತೇಗುತ್ತದೆ ಸಾವು. ಅದು ಉಸಿರಾಡೋದು ಜೀವಗಳನ್ನೇ. ಎಂಥ ಅದ್ಭುತವಾದ ಮಾತು. ಅದು ಇದು ಅವರು ಇವರು ಅರಿಯದೆಯೇ ಪ್ರೇಮವನ್ನು ಕಂಗೆಟ್ಟು ಹೆಸರಳಿಸಿ ಹೋದರು. ನೋಡಿ, ಈ ಪ್ರೇಮವನ್ನು ಅದು ಇದು ಅವರು ಇವರು ಇವರೆಲ್ಲ ಏನು ಮಾಡಿದ್ದಾರೆ ಅಂದರೆ ಕಂಗೆಟ್ಟು ಹೆಸರಳಿಸಿ ಹೋದರು. ಎಲ್ಲರೂ ಕೂಡ ಪ್ರೇಮದ ಹೆಸರನ್ನು ಅಳಿಸೋದು. ನೋಡಿ, ಪ್ರೇಮದ ಹೆಸರನ್ನು ಅಳಿಸಿ ಹೋಗಿದ್ದಾರೆ. ಕಡು ವಿರಹಿ ಎದೆಯಲಿ ಕಮ್ಮಗೆ ಹರಡಿದೆಯದರ ಚಂಬೆಳಕು ಅರ್ಥವಾಗಿಲ್ಲ. ಎಲ್ಲರೂ ಆ ಪ್ರೇಮವನ್ನು ಏನು ಮಾಡಿದರೆ ಹೆಸರಳಿಸಿ ಹೋಗ್ಬಿಟ್ಟಿದ್ದಾರೆ, ಹೆಸರು ಉಳಿಸಿ ಹೋಗಿಲ್ಲ, ಯಾರೂ ಹೆಸರನ್ನು ಉಳಿಸಿ ಹೋಗಿಲ್ಲ ಅಂತ ಹೇಳ್ತಾರೆ. ನಾವು ನೆನಪಿಸ್ಕೊಳ್ತೀವಿ ರೋಮಿಯೋ, ಜೂಲಿಯೆಟ್, ಲೈಲಾ ಮಜ್ನು, ದೇವದಾಸ್, ಪಾರ್ವತಿ, ಅವರು ಇವರು ಅರಿಯದೆಯೇ ಪ್ರೇಮವನ್ನು ಕಂಗೆಟ್ಟು ಹೆಸರಳಿಸಿ ಹೋದರು ಅಂತ ಹೇಳ್ತಾರೆ. ಅವ್ರಿಗೂ ಅರ್ಥವಾಗಿಲ್ಲ ಇದು. ಕಡು ವಿರಹಿ ಎದೆಯಲ್ಲಿ ಕಮ್ಮಗೆ ಹರಡಿದೆ ಅದರ ಚಂಬೆಳಕು. ಇದು ಎಲ್ಲಿದೆ ಅಂದರೆ ಕಡು ವಿರಹಿಯ ಎದೆಯಲ್ಲಿ ಕಮ್ಮಗೆ ಹರಡಿಕೊಂಡಿದೆಯಂತೆ ಅದರ ಬೆಳಕು. ವಿರಹಿಯಲ್ಲಿ, ನೀವು ವಿರಹಿಗೆ ಕೇಳಬೇಕು ಪ್ರೇಮದ ಮಹತ್ತನ್ನು ವಿರಹಿ ಬಹಳ ಚೆನ್ನಾಗಿ ಹೇಳ್ತಾನೆ. ಕಣ್ಣು ಮನ ನಮ್ಮವಾಗದೆ ಅರಸ ನಮ್ಮವಾದವು ದುಃಖ ದುಮ್ಮಾನ ದುರಿತ ವ್ಯರ್ಥ ನಿಂದಿಸಿ ಹೊಗಳಿ ಹಾಳಾದರೂ ಒಳಗಿರುವ ಕೊಳಕು ಅರ್ಥವಾಗಿಲ್ಲ.
ಕಣ್ಣು ಮನ ನಮ್ಮವಾಗದೆ ಅರಸ. ಈ ಅರಸ ಅನ್ನೋದಿದೆಯಲ್ಲ, ಇವರು ಪ್ರತಿ ಗಜಲ್ನಲ್ಲೂ ಬಳಸ್ತಾ ಹೋಗಿದ್ದಾರೆ. ಹೇಗೆ ಈ ವಚನಕಾರರ ಅಂಕಿತ ಇತ್ತು, ಹಾಗೆ ಗಜಲ್ಗಳಲ್ಲೂ ಕೂಡ ಅಂಕಿತವನ್ನು ಬಳಸ್ತಾರೆ. ಬಳಸಲೇಬೇಕು ಅನ್ನೋದಲ್ಲ, ಭಾಳಷ್ಟು ಜನ ಬಳಸ್ತಾರೆ. ಕಣ್ಣು ಮನ ನಮ್ಮವಾಗದೆ ಅರಸ, ನಮ್ಮವಾದವು ದುಃಖ ದುಮ್ಮಾನ ದುರಿತ ವ್ಯರ್ಥ ನಿಂದಿಸಿ ಹೊಗಳಿ ಹಾಳಾದರೂ ಒಳಗಿರುವ ಕೊಳಕು ಅರ್ಥವಾಗಿಲ್ಲ. ಕಣ್ಣು ಮನ ನಮ್ಮವಾಗದು ಹೇಗಿದು? ನಮ್ಮ ಕೃಷ್ಣಮೂರ್ತಿ ಬಿಳಿಗೆರೆ ಅವರು ಹೇಳಿದ್ರು, ನಮ್ಮ ಕಣ್ಣಿಂದ ನಾವು ನೋಡೋದನ್ನು ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರು. ಅಂದರೆ ಕನ್ನಡಕ ಹಾಕೊಂಡು ನೋಡ್ತಿದ್ದೀವಿ ಅಂತಲ್ಲ, ನಮ್ಮ ಕಣ್ಣು ಒಂದು ವ್ಯಕ್ತಿಯನ್ನು, ಒಬ್ಬ ವ್ಯಕ್ತಿಯನ್ನು ನಮ್ಮ ಕಣ್ಣಿನಿಂದ ನೋಡೋದು ಅಂದರೆ ನಮ್ಮ ಸ್ವಂತ ಆಲೋಚನೆಯಿಂದ ನೋಡೋದು, ನಮ್ಮ ಮನಸ್ಸಿನಿಂದ ನೋಡೋದು ಅಂದ್ರೆ ಅಷ್ಟೇ. ಇನ್ನೊಬ್ರು ಯಾರೋ ಹೇಳಿದ್ದನ್ನು ಕೇಳಿ ಆ ವ್ಯಕ್ತಿಯನ್ನು ನೋಡೋದಿದೆಯಲ್ಲ, ಅದು ಆತನ ಕಣ್ಣು ಆತನ ಮನಸ್ಸಿನಿಂದ ನೋಡಿದ ಹಾಗೆ. ಇವತ್ತು ಹಾಗೆ ಆಗ್ತಾ ಇದೆ ನಮ್ಮಲ್ಲಿ. ಸೌಂದರ್ಯ ಅಂದರೆ ಏನು, ಆ ಕಲ್ಪನೆನೇ ಬದಲಾಗಿದೆ. ತೆಳ್ಳಗೆ ಬೆಳ್ಳಗೆ ನಾಯಿಗುಡಿಯ ಕೋಲಿದ್ದಂಗಿದ್ರೆ ಅವಳು ಸುಂದರಿ ಅವನು ಸುಂದರ ಅನ್ನುವಂಥ ಅರ್ಥ ಬರ್ತಾ ಇದೆ. ಮೊದಲು ತೆಳ್ಳಗೆ ಬೆಳ್ಳಗಿದ್ರೆ ಗಂಡು ನೋಡೋಕೆ ಹೋದಾಗ ತೆಳ್ಳಗಿದ್ಬಿಟ್ರೆ ಅವಳು ನಾಯಿಗುಡಿಯ ಕೋಲಿದ್ದಂಗಿದ್ದಾಳೆ, ಅವಳ ಮದುವೆ ಯಾಕಾಗ್ತಾ, ಕಟ್ ಮಸ್ತಾಗಿರ್ಬೇಕು, ಗಟ್ಟಿಗಿರ್ಬೇಕು, ಮನೇಲಿ ಕೆಲಸ ಮಾಡುವಂಥ, ಹೊಲದಲ್ಲಿ ಕೆಲಸ ಮಾಡುವಂಥ ಹೆಣ್ಣಾಗಬೇಕು ಅಂತಿದ್ರು. ಆದರೆ ಇವತ್ತು ಸೌಂದರ್ಯದ ಕಲ್ಪನೆ ಬದಲಾಗಿದೆ. ಇದನ್ನು ಕುರಿತು ರಾಮ ತರೀಕೆರೆಯವರು ಒಂದು ಲೇಖನವನ್ನು ಕೂಡ ಬರೆದಿದ್ದಾರೆ. ಸೌಂದರ್ಯದ ಕಲ್ಪನೆ ಒಂದೇ ಅಲ್ಲ, ನಾವು ತಿನ್ನೋ ಆಹಾರ, ಉಡುವ ವಸ್ತ್ರ, pant shirt, coat, tie, shoe ಇವು ಹಾಕ್ಕೊಂಡ್ರೆ ಒಂದು ಮರ್ಯಾದೆ. ಆಫೀಸಿಗೆ ಒಬ್ಬ ಪಂಚೆ ತೊಟ್ಕೊಂಡು ಒಲಿ ಬಟ್ಟೆ ಹಾಕ್ಕೊಂಡು ಮೇಲೆ ಅವನು ಹೋದರೆ ಅವನಿಗೆ ಕೂಡ ಮರ್ಯಾದೆ ಏನು? ಒಂದು ಟೈ ಹಾಕ್ಕೊಂಡು ಕೋಟ್ ಹಾಕ್ಕೊಂಡು ಸೂಟು ಬೂಟಲ್ಲಿ ಹೋಗೋದು ಅವನಿಗೆ ಕೂಡ ಮರ್ಯಾದೆ ಏನು? ನೀವು ಗಮನಿಸ್ಬೋದು ಇದನ್ನು. ಹೀಗಾಗ್ತಾ ಇದೆ. ನಾವು ನಮ್ಮ ಕಣ್ಣುಗಳಿಂದ ನೋಡಿದಾಗ ಅದು ಹಾಗಾಗಲ್ಲ. ನಾವು ಯಾರಿಗೆ ಮರ್ಯಾದೆಯನ್ನು ಕೊಡಬೇಕು? ಬೆವರಿಗೆ ಮರ್ಯಾದೆಯನ್ನು ಕೊಡಬೇಕು, ಶ್ರಮಕ್ಕೆ ಮರ್ಯಾದೆಯನ್ನು ಕೊಡಬೇಕು. ನಾವು ನೋಡುವ ನೋಟ ಬದಲಾಗಬೇಕಿದೆ. ಕಣ್ಣು ಮನ ನಮ್ಮವಾಗದೆ ಅರಸ, ನಮ್ಮವಾದವು ದುಃಖ ದುಮ್ಮಾನ ದುರಿತ ವ್ಯರ್ಥ ನಿಂದಿಸಿ ಹೊಗಳಿ ಹಾಳಾದರೂ ಒಳಗಿರುವ ಕೊಳಕು ಅರ್ಥವಾಗಿಲ್ಲ. ನಮ್ಮಲ್ಲಿರುವ ಒಳಗಿನ ಕೊಳಕು ಅದನ್ನು ನಾವು ತೊಳ್ಕೊಂಡ್ರೆ ನಮ್ಮ ಕಣ್ಣುಗಳಿಂದ ನಾವು ನೋಡಿದ್ರೆ, ನಮ್ಮ ಮನಸ್ಸಿನಿಂದ ನಾವು ಯೋಚನೆಯನ್ನು ಮಾಡಿದ್ರೆ ನಮಗೆ ನಿಜಕ್ಕೂ ಕೂಡ ಒಂದು ಪರಿಹಾರ ಸಿಗ್ತದೆ ಬದುಕಿನಲ್ಲಿ. ಕಷ್ಟ ಕಾರ್ಪಣ್ಯಗಳು ದೂರವಾಗ್ತವೆ. ನಮ್ಮ ಕೊಳಕನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯರ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಅಂಥೇಳಿ ಬಸವಣ್ಣವರು ಹೇಳಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಮುಂದಿನ ತರಗತಿಯಲ್ಲಿ ಉಳಿದ ಆರೂ ಗಜಲ್ಗಳ ವಿಶ್ಲೇಷಣೆಯನ್ನು ಮಾಡಲು ಪ್ರಯತ್ನಿಸ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. ಗಜಲ್ಗಳನ್ನು ಓದುವ ಅಭ್ಯಾಸ ಮಾಡಿಕೊಳ್ಳಿ. ಧನ್ಯವಾದ.